ಹಲೋ ನಮಸ್ಕಾರ gamers, welcome back to new video. So ಇವತ್ತು ನೋಡ್ತಿದ್ವಿ ಮೈನ್ ಕ್ರಾಫ್ಟ್. ಸೊ ಮೈನ್ ಕ್ರಾಫ್ಟಲ್ಲಿ ಏನಾಗಿದೆ ಏನೇನಾಗಿಲ್ಲ ಅಂತ ಎಲ್ಲ ತೋರಿಸ್ತೀನಿ ಈ ವಾರದಲ್ಲಿ. ಈ ವಾರದಲ್ಲಿ ನಾವು ಅಷ್ಟೊಂದೇನು ಮಾಡಿಲ್ಲ, ಸೊ ಮಾಡಿರೋದೆಲ್ಲ ತೋರಿಸ್ತೀನಿ. ಜೊತೆಗೆ ಇವತ್ತು ಸ್ವಲ್ಪ ಕೆಲಸ ಇದೆ, ಫಾರ್ಮಿಂಗ್ ಎಲ್ಲ ಮಾಡಬೇಕು. ಶುಗರ್ ಕೇನ್ ಫಾರ್ಮ್ ಮಾಡಿದ್ವಲ್ಲ ಹೊಸದಾಗಿ, ಅದ್ರದ್ದೆಲ್ಲ ಫಾರ್ಮಿಂಗ್ ಮಾಡಬೇಕು. So anyway guys, without any time waste start ಮಾಡೋಣ ಬನ್ನಿ. ಟಕ್ ಟಕ್ ಟಕ್. So yeah guys, we are in the game. So ಒಳಗಡೆ ಇದ್ದೀವಿ, ಇಲ್ಲಿ ನಾನು ಆಚೆ ಇದ್ದೀನಿ. ಅವು ಅಷ್ಟೇ ತೋರಿಸ್ಬಿಟ್ನಲ್ಲ, ಇರಲಿ ಪರವಾಗಿಲ್ಲ, ಒಂದೊಂದಾಗಿ ತೋರಿಸ್ಬೇಕು ಅಂದ್ಕೊಂಡು ಬಂದೆ, ತೋರಿಸೋಣ. ಸೊ ಈಗ ಹೊಸ್ದಾಗಿ ಏನೋ ಮಾಡೋರೆ, ಇಲ್ಲಿ ಕರ್ನಾಟಕ ಫ್ಲಾಗ್ ಹಾಕಿಕ್ಕವ್ರೆ. ಇದು ನಮ್ಮ ಟೌನ್ ಹಾಲ್, ಟೌನ್ ಹಾಲ್ ಅಲ್ಲ, ಇದು ಟೌನ್ ಹಾಲ್ ಅಲ್ಲ, ಮೀಟಿಂಗ್ ಏರಿಯಾ ಅನ್ಸುತ್ತೆ ಇದು. ಇದ್ರ ನೇಮ್ ಏನೋ ಗೊತ್ತಿಲ್ಲ. ಅಂದರೆ ಇಲ್ಲಿ ಪ್ರೆಸಿಡೆಂಟ್ ಆದವರು ಮತ್ತು ಇನ್ನು ಏನೇನೋ ಬರ್ದವ್ರೆ, ಫೈನಾನ್ಸ್ ಮಿನಿಸ್ಟರ್ ಅಂತೆ, ಹೊಸ ಹೊಸ ಮಿನಿಸ್ಟ್ರುಗಳೆಲ್ಲ ಬರ್ತಾವ್ರೇನೋ, ನಮಗೆ ಇದಲ್ಲೇ ಗೊತ್ತಿಲ್ಲ, ಕಾನ್ಫಿಡೆನ್ಷಿಯಲು. ಸೊ ಇರಲಿ. ಸೊ ಇದ್ರ ಮೇಲ್ಗಡೆ ನಮಗೆ ಇಲ್ಲಿ ಬಾಹುಟ ಕಾಣಿಸುತ್ತೆ, ನಮ್ಮ ಹೆಮ್ಮೆ ಕರ್ನಾಟಕದ ಬಾಹುಟ, ಹೆಮ್ಮೆಯ ಬಾಹುಟ. ಅಲ್ಲಿ ಕರ್ನಾಟಕ ಫ್ಲಾಗ್ ಇದೆ ಅಲ್ಲಿ, ಎಲ್ಲೋ ರೆಡ್. ಸೊ ಅದಾದಮೇಲೆ ಇಲ್ಲಿ ನಮ್ಮ ಫಾರ್ಮ್ ಮಾಡಿದ್ವಿ. ಇದೊಂದೊಂಚೂರು ನಮ್ಮ ಕೆಲಸ ಇದೆ ಇಲ್ಲಿ, ನನಗೆ ಶುಗರ್ ಕೇನ್ ಬೇಕುದು ಪೇಪರ್ಸ್ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ಅದು ಫಾರ್ಮ್ ಮಾಡೋಣ. ಜೊತೆಗೆ ಸ್ಯಾಂಡಿ ಮನೆ. ಇನ್ನೊಂದು ಮೇಯ್ನ್ ಬಂದ್ಬಿಟ್ಟು ಅಲ್ಲಿ ಮೇಲಿರೋ ಎಕ್ಸ್ ಪಿ ಫಾರ್ಮ್. ಸೊ ಇದು ಯಾರು ಮಾಡಿದೋ ಗೊತ್ತಿಲ್ಲ, ಮಸ್ತಾಗಿ ಮಾಡವ್ರೆ. ಸೊ ಹೆವಿ ಯೂಸ್ ಆಗುತ್ತೆ. ಇಲ್ಲಿ ನೋಡ್ರಿ, ಎಕ್ಸ್ ಪಿಗಳೆಲ್ಲ ಖಾಲಿಯಾಗಿಬಿಟ್ಟವೆ. ಸೊ ಎಕ್ಸ್ ಪಿ ಎಲ್ಲ ಮಾಡ್ಬೋದು, ಅದರಿಂದ ನಾವು ಹೋಗ್ಬಿಟ್ಟು ಎಕ್ಸ್ ಪಿ ಎಲ್ಲ ಫುಲ್ ಮಾಡ್ಕೊಂಡ್ ಬರೋಣ. ಇಲ್ಲಿ ಯಾಕೆ ಕುದುರೆ ಬಂದೈತಿ ಇಲ್ಲಿ? ಕುದುರೆ ಕುದುರೆ ಇಲ್ಲೊಂದು ಸೋಲ್ ಸ್ಯಾಂಡ್ ಹಾಕೋರು ಸುಯಿ ಅಂತ ನಿಂತ್ಕೊಂಡ್ರೆ ಸೀದಾ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಮೇಲ್ಗಡೆ ಹೋಗ್ತೀವಿ ನಾವು. ಎಷ್ಟು ಹೈಟಲ್ಲಿ ಐತೆ ಗುರು ಇದು, ಹೆವಿ ಹೈಟಲ್ಲಿ ಐತೆ. ಮೋಸ್ಟ್ಲಿ ಅಲ್ಲಿರೋ ನಮ್ಮ ಹೈಯೆಸ್ಟ್ ಬಿಲ್ಡಿಂಗ್ ಅದಕ್ಕಿಂತ ಹೈಟಲ್ಲಿ ಇರ್ಬೋದು ಇದು. ನೋಡ್ರಿ, ಮೋಡಗಳೆಲ್ಲ ಬರ್ತವೆ ಅಂದರೆ ಹೆವಿ ಹೈಟಲ್ಲಿ ಐತೆ. ವೇಟ್, ಅದು ಕಾಣಿಸಿಲ್ವಾ? ಅದು ಲೋಡೇ ಆಗಿಲ್ಲ. ಈಗ ಸರ್ವರಲ್ಲಿ ಲೋಡ್ ಆಗಲ್ಲ ಅನ್ಸುತ್ತೆ. ನಾನು ಹೆವಿ ಡಿಸ್ಟೆನ್ಸ್ ಜಾಸ್ತಿ ಇಟ್ಟಿದ್ದೀನಿ, ಅದು ಲೋಡ್ ಆಗಲ್ಲ ನೋಡ್ರಿ, ಲೋಡ್ ಆಗಲ್ಲ, ಸರ್ವರ್ಗಳಲ್ಲಿ ಲೋಡ್ ಲೋಡ್ ಆಗಲ್ಲ, ಸಿಂಗಲ್ ಪ್ಲೇಯರಲ್ಲಿ ಆಗುತ್ತೆ ಅಷ್ಟೇ. ಸೊ ಯಾ, ಅದು ಅದಕ್ಕಿಂತ ಹೈಟಲ್ಲಿದೆ ಅನ್ಸುತ್ತೆ ಇದು. ಇಲ್ಲಿ ನೋಡ್ರಿ, ಇಲ್ಲಿಂದ ಬಂದರೆ ಎಕ್ಸ್ ಪಿಗಳು ಒಂದೊಂದಾಗಿ ಉದುರುತ್ತಿದ್ದಾರೆ, ಹೆವಿ ಬರ್ತವೆ ನೋಡ್ರಿ, ಒಂದೊಂದೇ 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 ಹೆವಿ ಸ್ಪೀಡಾಗಿ ಬರ್ತಾವೆ ಇಲ್ಲಿ ನೋಡ್ರಿ. ಕ್ರೀಪರ್ ಎಲ್ಲ ಇರಬರ ಮಾಬ್ಸ್ ಎಲ್ಲ ಬರ್ತಾವೆ ಇಲ್ಲಿ. ಇಲ್ಲಿಂದ ಎಕ್ಸ್ ಪಿ ಆರಾಮಾಗಿ ಮಾಡ್ಬೋದು. ನಂದೇನಾದ್ರು ಎಕ್ಸ್ ಪಿ ಖಾಲಿ ಆಗಿದೆ, ಏನಕ್ಕಂದ್ರೆ ಇಲ್ಲಿ ಎಂಚಾಂಟ್ಮೆಂಟ್ ಮಾಡಿದ್ದೀನಿ ನೋಡ್ರಿ, ಒಂದೊಂದಾಗಿ ತೋರಿಸ್ತೀನಿ. ಇದೆಲ್ಲ ವಿಲೇಜರ್ಸ್ ಕೊಡ್ತಾವ್ರೆ ಎಂಚಾಂಟ್ಮೆಂಟು ಬುಕ್ಸು. ಸೊ ಅದರಿಂದ ಮಾಡಿರೋದು ನೋಡ್ರಿ, ಎಷ್ಟೊಂದು ಬರ್ತಾವೆ ಇಲ್ಲಿ. ಅರ್ಧ ಗಂಟೆಗೆ ನೀವೊಂದು forty to fifty X P ಮಾಡ್ಬೋದು ಈಸಿಯಾಗಿ. ಸೊ ಎಸ್ ನೋಡ್ರಿ, ಈಗಲೇ ಬಂದಿನ ಫೈವ್ ಮಿನಿಟ್ಸು ಆಗಿಲ್ಲ, ಆಗಲೇ ಟೆನ್ ಎಕ್ಸ್ ಪಿ ಮುಗಿಯೋ ಬರುತ್ತೆ. ಇನ್ನೇನು ಮುಗಿಯೋದು ನೋಡ್ರಿ ಟೆನ್ ಎಕ್ಸ್ ಪಿನು. Yes, let's go, ten X P ಮಾಡ್ಕೊಂಡ್ವಿ. ಈಗ ನಾವು ಕೆಳಗಡೆ ಹೋಗ್ಬೇಕು. ಕೆಳಗಡೆ ಹೆಂಗಪ್ಪ ಅಂದರೆ ಇಲ್ಲಿ ಇದೆಯಲ್ಲ ಔಟ್. ಏ ಬರ್ತಾನೆ ಅವಲ್ಲ ಗುರು, ಹೋಗಕ್ಕೆ ಬಿಡ್ತಿಲ್ಲ. ಹೋಗೋಣ ಅಂದರೆ ಇಲ್ಲಿ ಬರ್ತಾ. Okay okay, let's go let's go. ಇಲ್ಲ ಔಟ್ ಅಂತ ಇದೆಯಲ್ಲ, ಇಲ್ಲಿಂದ ನಾವು ಆರಾಮಾಗಿ ಕೆಳಗಡೆ ಜಂಪ್ ಮಾಡಿದ್ರೆ ಸೀದಾ ನೀರಿಗೆ ಹೋಗಿ ಬೀಳ್ತೀವಿ ಈ ಥರ ತಪ್ಪಂತ. ಇಲ್ಲಿ ಯಾವನಾದ್ರೂ ಸ್ಕ್ಯಾಮ್ ಮಾಡ್ಬೋದು ಗುರು. ಆಮೇಲೆ ಮೆಂಬರ್ಸು ಇಲ್ಲಿ ಏನಾದರೂ ನೀರು ತೆಗೆದ್ಬಿಟ್ರೆ ಸೀದಾ ಕೆಳಗಡೆ ಬೀಳ್ತೀವಿ. ಯಾಕಂದರೆ ಇಲ್ಲಿ ಕೆಳಗಡೆ ಬ್ಲೂ ಗ್ಲಾಸ್ ಹಾಕೋರೆ, ಅದರಿಂದ ಕನ್ಫ್ಯೂಸ್ ಆಗ್ತೀವಿ ನಾವು ಒಂಚೂರು ನೀರು ಅಂದ್ಕೊಂಡು. ನನ್ನ ಹತ್ರ ಆಗಿದೆ ಆಲ್ರೆಡಿ, ಎರಡು ಮೂರು ಸಲ ಬಿದ್ದಿದ್ದೀನಿ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ಸ್ ಅಷ್ಟೇ. ಸೊ ಇದು ಬಿಟ್ಟರೆ ಇದು ಸ್ಯಾಂಡಿ ಅವ್ರ ಮನೆ, ಅವ್ರ ಮನೆಗೆ ಹೋಗೋ ಪರ್ಮಿಷನ್ ಇಲ್ಲ. ಸೊ ಯಾ, ಯಾರ ಮನೆಗೆ ಹೋಗೋ ಪರ್ಮಿಷನ್ ಇಲ್ಲ, ಅವ್ರ ಮನೆಗಲ್ಲ.
ಇದೆಲ್ಲ ಮಾಡಿರೋ ಪಕ್ಕ ಇದೆಲ್ಲ ಮಾಡಿರೋ ಕ್ರೀಪರ್ ಕೆಲಸನೇ ಇದು. ಕ್ರೀಪರ್ಗಳನ್ನ ಏನು ತಗೊಂಡು ಹೊಡಿಬೇಕು ಗೊತ್ತಿಲ್ಲ, ಬೆಕ್ಕು ತಗೊಂಡು ಹೊಡಿಬೇಕು ಅವನ್ನ. ಬೆಕ್ಕಿಂದ ಎದುರ್ಕೊಂತವಲ್ಲ, ಅದಕ್ಕೋಸ್ಕರ. ಇದು ಅರ್ಧ ಕಟ್ಟಿದ್ದಾರೆ. ರಾಕ್ ಸ್ಟಾರ್ ಮನೆ ಇರ್ಬೋದು ಇದು, ರಾಕ್ ಸ್ಟಾರ್ ಬರೋದು. ಅವ್ರ ಮನೆಗೆ ಎಂಟ್ರಿ ಇಲ್ಲ, ನಾನೇನಿಗೆ ಬಂದೆ. ಓಕೆ, ವಾಪಸ್ ಹೋಗೋಣ. ಯಾ ಇದಿತ್ತಲ್ಲ, ಇದನ್ನು ನಾವು ಒಂಚೂರು ಇತ್ಕೊಬೇಕು. ಯಾ ಇದ್ರೊಳಗಡೆ ಹೋಗಿದ್ನಲ್ಲ, ಯಾ ಹೋಗಿದ್ದೆ. ಮೇಲ್ಗಡೆ ಒಂದು ಫ್ಲೋರ್ ಇದೆ, ಅದನ್ನು ತೋರಿಸಿಲ್ಲ, ತೋರಿಸ್ತೀನಿ ಬನ್ನಿ. ಇಲ್ಲಿ ಆರಾಮಾಗೆಲ್ಲ ಕುತ್ಕೊಬೋದು, ಇಲ್ಲೆಲ್ಲ ಮೀಟಿಂಗ್ ಎಲ್ಲ ನಡೆಯುತ್ತೆ. ಇಲ್ಲೊಂದು ಫ್ಲೋರ್ ಮಾಡವ್ರೆ, ನಾನು ನೋಡಿಲ್ಲ, ಇವತ್ತೇ ನೋಡ್ತೀನಿ ಮೇಲ್ಗಡೆ ಬಂದು. ಎಸ್, ಇಲ್ಲಿಂದ ಇಲ್ಲಿ ಬಂದು ಇಲ್ಲೆಲ್ಲ ಆರಾಮಾಗಿ ನೋಡ್ಬೋದು. ಇದ್ಯಾರೋ ಮಸ್ತಾಗಿ ಮಾಡೋರು ಗುರು, ಹ್ಯಾಂಗಿಂಗ್ ಲ್ಯಾಂಟರ್ನ್. ಇಲ್ಲಿಂದ ಮೇಲ್ಗಡೆ ನಮ್ಮ ಫ್ಲ್ಯಾಗ್ ಏನಾದರೂ ಕ್ಲೀನಿಂಗ್ ಹಿಂದೆ ಹೋಗ್ಬೋದು ಅನಿಸುತ್ತೆ, ಆ ಥರನೇ ಮಾಡಿರೋದು. ಸೀದಾ ಕೆಳಗಡೆ ಹೋಗ್ಬಿಡೋಣ. ಅರೆ ಯಾರು ಬೀಳೇ ಇಲ್ಲ. ಎಮ್ ಎಲ್ ಜಿ ನಂದು ನೀಟಾಗಿ ಆಗಲಿಲ್ಲ ಫಸ್ಟ್ ಟೈಮ್, ಇರಲಿ. ಸೊ ಇದ್ರಲ್ಲಿ ಗೊತ್ತಲ್ಲ ಗೈಸ್, ಯಾರಿಗೆ ಗೊತ್ತಿಲ್ಲ ಅಂದರೆ ಹೇಳ್ತೀನಿ ಬನ್ನಿ. ಇಲ್ಲಿ ಕಾಣ್ತಿದೆಯಲ್ಲ, ಇದರಲ್ಲಿ ನಾನೊಂದು ಫ್ಲ್ಯಾಟ್ ತೊಗೊಂಡಿದ್ದೀನಿ. ಎಷ್ಟನೇ ಫ್ಲ್ಯಾಟ್? ಒಂದು ಎರಡು ಮೂರು ನಾಲ್ಕು, ಮೇಲಿಂದ ನಾಲ್ಕನೇ ಫ್ಲೋರ್ ಅನ್ಸುತ್ತೆ, ಗೊತ್ತಿಲ್ಲ ಎಷ್ಟನೇದು ಅಂತ. ಐರನ್ ಗೋಲಮ್ ಆಚೆ ಬಂದು ಏನು ಮಾಡ್ತಾನೆ ಗೊತ್ತಿಲ್ಲ. ಸೊ ಮೇಲೋಗಿ ತೋರಿಸ್ತೀನಿ ಬನ್ನಿ. ಅಲ್ಲಿಂದ ಲುಕ್ಕು ಏನು ಮಸ್ತಾಗಿ ಕಾಣಿಸುತ್ತೆ ಅಂದರೆ ನಮ್ಮ ಸರ್ವರ್ದು ಚಿಂದಿ ಅನ್ಕೊಳ್ರಿ ಗೈಸ್, ಮಸ್ತಾಗಿ ಕಾಣುತ್ತೆ. ಹೋಗ್ಬಿಟ್ಟು ತೋರಿಸ್ತೀನಿ. ಹೆವಿ ಹೈಟ್ ಹತ್ತಬೇಕು ಲಿಫ್ಟ್. ಅರೇ ಯಾರ್, ಓಹೋ, ಮೇಲ್ ಬರ್ತಿದ್ದಂಗೆ ನಮಗೊಬ್ಬ ಗೆಸ್ಟ್ ಕಾಣಿಸ್ದಲ್ಲ, ಇವನಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಬಾರೋ ಇಲ್ಲಿ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ಗೆಸ್ಟ್ ಟ್ರೀಟ್ಮೆಂಟ್ ಕೊಡ್ತೀನಿ ಇವನಿಗೆ. ಇಲ್ಲಿ ಗೆಸ್ಟ್ಗಳು ಕೊಡೋಕೆ ಟ್ರೀಟ್ಮೆಂಟ್ ಕೊಡ್ತಿದ್ದೆ, ಹೊಲ್ಟೋಗ್ಬಿಟ್ಟ ಅವನು. ಬರ್ತಾನೆ ಬರ್ತಾನೆ ಬರ್ತಾನೆ, ನನ್ನೇ ಹುಡ್ಕೊಂಡು ಬರ್ತಾನೆ ಮತ್ತೆ. ಬಂದ ಬಂದ ಬಂದ, ಬರ್ತಾನೆ ಬರ್ತಾನೆ ಬರ್ತಾನೆ. ನನ್ನ ನೇಮ್ ಟ್ಯಾಗ್ ಹಾಕೋರಲ್ಲಿ ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ಯಾವ ಫ್ಲೋರ್ ಅಂತ. ಸ್ಯಾಂಡಿ ಮನೆ ಎಲ್ಲಿದೆಯಾ ಅದ್ರ ಮೇಲ್ಗಡೆ ಅನ್ಸುತ್ತೆ ನಂದು ಮೋಸ್ಟ್ಲಿ. ಇಲ್ಲ ಇಲ್ಲ, ಸ್ಯಾಂಡಿ ಮನೆ ಕೆಳಗಡೆ, ಸ್ಯಾಂಡಿ ಫ್ಲ್ಯಾಟ್ ಇದೆಯಾ ಅದ್ರ ಕೆಳಗಡೆ ನಮ್ಮದು ಬರುತ್ತೆ. ಸೊ ಹೋಗೋಣ. ಬಂದ ಬಂದ ಐರನ್ ಗೋಲಮ್ ಬಂದ. ಇದು ಯಾರ್ದು? ತಾಂಜಿರೋದು. ಓ, ಇದ್ರ ಮೇಲೆ ನಂದು ಅನ್ಸುತ್ತೆ. ಯಾಕೆ ಹೊಡಿತಾನೆ ಇವನಿಗೆ? ಡ್ಯಾಮೇಜ್ ಇಷ್ಟೊಂದು ಏನಕ್ಕೆ ಬೀಳ್ತಿದ್ದೆ ನನಗೆ? ಮೊನ್ನೆ ಸತ್ತ ಹೊಡೆದು ಹೊಡೆದು. Okay, no problem. Thorns ಹಾಕಿದ್ರೆ ಡ್ಯಾಮೇಜ್ ಬೀಳುತ್ತೆ, ಹೆವಿ ಹೆವಿ ಡ್ಯಾಮೇಜ್ ಬೀಳ್ತಿದ್ಯಪ್ಪ. ಇರಲಿ ಪರವಾಗಿಲ್ಲ. ಇದೇ ನಂದು ಅನ್ಸುತ್ತಲ್ಲ? ಇಲ್ಲ, ರಾಕ್ಸ್ಟಾರ್ I think ಇದ್ರ ಮೇಲೆ ನಂದು. ಹೆವಿ ಐಟಲ್ಲಿ ತಗೊಂಡ್ಬಿಟ್ಟಿದ್ದೀನಿ ಗುರು, ಇದೊಂದು ಪ್ರಾಬ್ಲಮ್ ನಂದು. ಇಲ್ಲಿದೆ, ಹಾಂ ಇದೆ ಇದೆ ನಂದು. ಸೊ ಫುಲ್ ಖಾಲಿ ಐತೆ. ಇದ್ರೂ ಡೆಕೋರೇಷನ್ ಮಾಡ್ಬೇಕು, ಇದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ನೋಡ್ರಿ. ಇಲ್ಲಿಂದ ಫುಲ್ ಏನು ಮಸ್ತಾಗಿ ಕಾಣಿಸುತ್ತೆ. ಇದು ಗ್ಲಾಸ್ ಒಂಚೂರು ಹೊಡೆದ್ಬಿಟ್ಟು ಬಾಲ್ಕನಿ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಓನರ್ನ ಕೇಳಬೇಕು, ಮೀನ್ ಇದು ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಓನರ್ನ, ಅಲೋ ಇದೆಯಾ ಇಲ್ವಾ ಅಂತ. ಸಾಲ್ಡ್ ಔಟಾ? ಓ, ಇದು ಸ್ಯಾಂಡ್ ಇರ್ಬೋದು. ಓ, ಲಿಫ್ಟು ರೆಡಿ ಇದೆ ನೋಡ್ರಿ. ಈ ಥರ ನಾವು ಒಂದು ಲಿಫ್ಟ್ ಮಾಡ್ಕೊಬೇಕು, ಈಸಿಯಾಗಿ ಮೇಲೆ ಬರೋ ಥರ. ಸುಮ್ಮನೆ ಹತ್ತಿ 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 ಬರಬೇಕಾಗುತ್ತೆ. ಓಕೆ, ಇಲ್ಲೊಂದು ಜಾಂಬಿ ಐತೆ, ವಿಲೇಜರ್ ಜಾಂಬಿ ಅಲ್ಲ, ಇಲ್ಲ ಡ್ರೋನರ್ ಡ್ರೋ ಡ್ರೋನರ್ ಆಗ್ಬಿಟ್ಟ ನೀರೊಳಗಡೆ. ಏನೋ ಡ್ರಾಪ್ ಮಾಡಿಲ್ಲ ಅವನು. ಟ್ರೈಡೆಂಟ್ ಇಟ್ಕೊಂಡಿದ್ದೀರೆ ಡ್ರಾಪ್ ಮಾಡ್ತಿದ್ನೇನೋ, ಮಾಡಿಲ್ಲ.
ಓಕೆ ಗೈಸ್, ಈಗ ನಾವು ಸೀದಾ ಕೆಳಗಡೆ ಹೋಗೋಣ. ಎಮ್ ಎಲ್ ಜಿ ಯಾಕೋ ಪ್ರಾಬ್ಲಮ್ ಕೊಡ್ತಾ ಇದ್ದ, ನಾವು ಸೀದಾ ಇಲ್ಲಿಂದ ಹೋಗೋಣ. ನೀರು ಅಲ್ಲಿ ಹಾಕ್ತೀನಿ ಕರೆಕ್ಟಾಗಿ, ಎಲ್ಲಿಗೆ ಹೋಗಿ ಬೀಳುತ್ತೋ ಗೊತ್ತಿಲ್ಲ. ಓ ಕರೆಕ್ಟಾಗಿ ನೀರು ಒಳಗಡೆ ಬಂದ್ವಾ? ಓಕೆ ಇರಲಿ. ಓ ಇಲ್ಲಿ ನೋಡ್ರಿ, ಇಲ್ಲೊಂದು ಮನೆ ಐತೆ, ನಾವು ಫೆನ್ಸಿಂಗ್ ಎಲ್ಲ ಹಾಕಿದೀವಿ, ಇದೊಂದು ಮಿಸ್ ಮಾಡಿದ್ದೀವಿ. ಓಕೆ ವಿಲೇಜರ್ ಇಲ್ಲ ಅನ್ಸುತ್ತೆ ಅಲ್ಲಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್, ಇದ್ರೂ ನೋ ಪ್ರಾಬ್ಲಮ್. ಅದ್ರ ಸಾಯ್ಲಿ ಬಿಡ್ರಿ, ನಮ್ಗೆ ಇಷ್ಟ ಬ್ರೀಡ್ ಮಾಡಿಸಿರೋ ವಿಲೇಜರ್ಸ್ ಸಾಕು, ಬೆಜ್ಜನ್ ಬ್ರೀಡ್ ಮಾಡಿಸಿದ್ದೀವಿ. ಅಷ್ಟು ವಿಲೇಜರಿಂದ ಎಷ್ಟು ಗೋಲಮ್ ಸ್ಪಾನ್ ಆಗಿಬಿಟ್ಟವು ನಮಗೆ ಗೊತ್ತಿಲ್ಲ. ನೋಡ್ರಿ ಇಲ್ಲೊಂದು ಸ್ಪಾ ಐರನ್ ಗೋಲಮ್ಮು. ಈ ಕಡೆ ಇಲ್ಲಿ ನೋಡ್ರಿ ವಿಲೇಜರ್ಸ್ ಎಲ್ಲ ಮಸ್ತ್ ಮಸ್ತಾಗಿ ಲೆವೆಲ್ ಅಪ್ ಎಲ್ಲ ಆಗೋರೆ. ಬಾರ ಎದ್ದಳು ನೋಡ್ರಿ, ಫಾರ್ಚೂನ್ ಒಂದು ಕೊಡ್ತಾನೆ, ಫ್ಲೇಮ್ ಕೊಡ್ತಾವನೆ, ಜರ್ನಿ ಮನ್ ಅಂತ ಒಂದು ಲೆವೆಲ್ಲು. ಇವನೇನು ಕೊಡ್ತಾವನೆ, ಲೆವೆಲ್ ಅಪ್ ಆಗಿರೋದು ಅವನೇ ಗುರು. ಇನ್ನು ನಾಲ್ಕು ನಾಲ್ಕು ಬೇಕು ಕೊಡ್ತಾವನ. ಒಂಥರ ಎಮ್ರಲ್ಡ್ ಇಲ್ಲ ಅಲ್ಲ, ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಎಮ್ರಲ್ಡ್ ಮೈನಿಗೆ ಹೋಗಬೇಕು, ಇಲ್ಲ ಯಾವ ಅವನು ವಿಲೇಜರ್ನ ಹುಡುಕ್ಬೇಕು. ಎಮ್ರಲ್ಡ್ ಕೊಡ್ತಾನಲ್ಲ, ಇಲ್ಲಿ ಬುಕ್ಸ್ ಇದೆ, ಬುಕ್ಸ್ ಕೊಟ್ಬಿಟ್ಟು ಎಮ್ರಲ್ಡ್ ಇಸ್ಕೊಬೇಕು. ಫ್ಲೇಮ್ ಕೊಡ್ತಾವನೆ, feather falling very much important ಬೇಕು, ಫೋರ್ ಕೊಡ್ತಾವ ನೀನು. ಸೊ ಇಲ್ಲೇ ಇರೋ ಗುರು ನೀನು, ಬರ್ತೀನಿ ಆಮೇಲೆ ಬರ್ತೀನಿ. ಸೊ ಯಾ ನನಗೆ ಬುಕ್ಕೆಲ್ಲ ಮಾಡ್ಕೊಂಡು ಅವನ ಹತ್ರ ಫೆದರ್ ಫಾಲಿಂಗ್ ತೊಗೊಳೋಣಂತೆ. ಇವಾಗ ಇಲ್ಲಿ ಸದ್ಯಕ್ಕೆ ಬೇಡ, ಈಗ ಕತ್ಲಾಗ್ಬಿಟ್ಟೈತೆ ಗುರು, ಹೋಗ್ಬಿಟ್ಟು ಬೆಳಕು ಮಾಡಿಬಿಟ್ಟು ಬಂದಿಡೋಣ. So yeah good morning guys, ಬೆಳಕಾಗಿದೆ. ಈಗ ನಾನು ಮನೆ ಒಳಗಡೆನೇ ಇದ್ದೀನಿ. ಸೊ ಇಲ್ಲೇ ಒಂದು ಇದೇನು ತೋರಿಸ್ಬೇಕಾಗಿರೋದು ತೋರಿಸ್ಬಿಡ್ತೀನಿ. ಇದೆ ಅಂಡರ್ ಗ್ರೌಂಡ್ ಮಾಡಿಟ್ಟಿದ್ದೀನಿ. ಇಲ್ಲೊಂದು ನಂದು ನೆದರ್ ಪೋರ್ಟಲ್ ಇದೆ ಪರ್ಸ್ನಲ್ಲು, ಸೊ ಪಬ್ಲಿಕ್ದಲ್ಲ. ಇಲ್ಲಿಂದ ಸೀದಾ ಹೋದರೆ ನೆದರ್ಗೆ ಹೋಗ್ತೀವಿ. ಯಾ ಇಲ್ಲಿಂದ ನನಗೆ ಎಷ್ಟೊಂದು ಸ್ಕ್ರ್ಯಾಪ್ ಎಲ್ಲ ಸಿಕ್ಕಿದೆ, ಹೇಳೋದು ಮರ್ತಿದ್ದೆ. ಆನ್ಷಿಯಂಟ್ ಡೆಬ್ರೀಸ್ ಎಲ್ಲ ಸಿಕ್ಕಿದೆ, ಏಳು ಸಿಕ್ಕಿತ್ತು. ಅದರಿಂದ ಎಷ್ಟೊಂದು ಮೈನಿಂಗ್ ನೋಡ್ರಿ, ಇಲ್ಲಿ ಫುಲ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಇಲ್ಲಿಂದ ಮೈನಿಂಗ್ ಈ ಕಡೆ ಹೋಗಬೇಕು, ತೋರಿಸ್ತೀನಿ ಬನ್ನಿ ಎಲ್ಲೆಲ್ಲಿ ಮೈನ್ ಮಾಡಿದೆ ಅಂತ. ಹೆವಿ ಡೌನ್ ಹೋಗ್ಬೇಕು, ಸ್ವಲ್ಪ ಹೆವಿ ಲಾಂಗ್ ಆಗುತ್ತೆ, ಆದರೂ ಪರವಾಗಿಲ್ಲ, ತೋರಿಸ್ತೀನಿ ಎಲ್ಲೆಲ್ಲಿ ಸಿಕ್ಕಿದ್ದು ಅಂತ. ಹಾಗೆ ಮೈನ್ ಮಾಡ್ಕೊಂಡು ಹೋಗ್ತಿದ್ರೆ ಸೆವೆನ್ ಸಿಕ್ತು ನನಗೆ. ಅದರಿಂದ ಎಷ್ಟು ಸೆವೆನ್ ಸ್ಕ್ರ್ಯಾಪ್ ಆಯಿತು. ಅದರಿಂದ ಒಂದು ಇಂಗಟ್ಟಾಗಿದೆ ಅಷ್ಟೇ ಸದ್ಯಕ್ಕೆ, ಒಂದು ಇಂಗಟ್ಟಲ್ಲಿ ಸಾಲಲ್ಲ, ಇನ್ನೂ ಬೆಜ್ಜಾನ್ ಬೇಕು. ನೋಡ್ರಿ ಹೆವಿ ಡೀಪ್ ಹೋಗಿದ್ದೀನಿ. ಎಲ್ಲೋ ನೋಡಿದ್ದೆ ವೈ ಲೆವೆಲ್ ನೋಡ್ರಿ, ಈ ಕಡೆ ಈ ಥರ ಈ ಥರ ಮೈನ್ ಮಾಡಿದ್ದೀನಿ, ಮತ್ತು ಈ ಥರ ಮೈನ್ ಮಾಡಿದ್ದೀನಿ. ಈ ಥರ ಮೈನ್ಗಳಲ್ಲಿ ಹೆವಿ, ಇದು ಲಾಂಗೆಸ್ಟ್ ಮೈನು. ಇದರಲ್ಲಿ ನನಗೆ ಫೋರ್ ಏನ್ಷಿಯಂಟ್ ಡೆಬ್ರಿ ಸಿಕ್ತು. ಸೊ ಈ ಥರ ಹೆವಿ ಸಿಕ್ಕಿರೋದು ನನಗೆ. ಕೆಳಗಡೆ ಏನು ಗೋಲ್ಡ್ ಕಾಣಿಸ್ತಿದೆಯಲ್ಲ, ಏನಿದು? ಓ ಇಲ್ಯಾರೋ ಬಂದು ಬೆಲ್ಲಾಕೋರ್ ಗುರು, ನಮ್ಮ ಮನೆ ಒಳಗಿಂದ ಯಾರೋ ಬಂದಾರೆ. ಇದು ನಾನು ಹಾಕಿರ್ಲಿಲ್ಲ, ಬೆಡ್ರಾಕ್ವರೆಗೂ ಮೈನ್ ಮಾಡಿದ್ದೀನಿ, ಅದು ಬೇರೆ ವಿಷಯ, ಇದೆಲ್ಲ ತೋರಿಸ್ಬೇಕಿತ್ತು. ಸೊ ಈ ಕಡೆ ಎಲ್ಲ ಮೈನ್ ಮಾಡಿದಾಗೆಲ್ಲ ಹೆವಿ ಸಿಕ್ ಮಸ್ ಮೈನ್ಕ್ರಾಫ್ಟ್ದು ಅಪ್ಡೇಟ್ ಅಲ್ಲ ಅದು, ಕೆ ಒಳಗಡೆ ಬಂದರೆ ಸೌಂಡ್ಸ್ ಬರುತ್ತೆ. ಹೊಸ ಅಪ್ಡೇಟ್ ಏನಲ್ಲ, ಅವಾಗಿಂದನೂ ಇತ್ತು. ಸೊ ನೋಡ್ರಿ ಹೆವಿ ಮೈನ್ ಮಾಡ್ಕೊಂಡು ಗೌರೇ. ಈ ಥರ ಇಷ್ಟು ದೂರ ಬಂದಿರಲಿಲ್ಲ ಗುರು, ಯಾರೋ ಬಂದವ್ರೆ ಮೈನಿಗೆ. ನನ್ನ ಮನೆ ಒಳಗಿಂದ ಯಾರೋ ಬಂದು ಮೈನ್ ಮಾಡೆ ಮಾಡವ್ರೆ, ಪರವಾಗಿಲ್ಲ ಬಿಡ್ರಿ. ಪುಕ್ಸಟೆ ಇಲ್ಲಿ ಇದು ಸಿಗ್ತಿದೆ ನನಗೆ, ಕ್ಲೈಮ್ ಆಗ್ದಲ್ಲ ಇವು. ಹಾ ಪುಕ್ಸಟೆ ಇವೆಲ್ಲ ಬಿದ್ದಾವೆ, ಇವನ್ನೆಲ್ಲ ತಗೊಂಡೋಣ. ಬಿಲ್ಡಿಂಗ್ ಬ್ಲಾಕ್ಸ್ ಬೇಕಾಗುತ್ತೆ ಯಾವಾಗಾದ್ರೂ, ನೆದರಾಗ್ತಾನೆ ಇದು. ಎಸ್, ಸೊ ಇಲ್ಲಿಂದ ನಾವು ವಾಪಸ್ ಹೋಗೋಣ ಗುರು. ಎಲ್ಲಾದರೂ ಸಿಗಾಕೊಂಡ್ಬಿಡ್ತೀನಿ, ಹೆವಿ ಲಾಂಗಾಗಿ ತೊಡ್ಬಿಟ್ಟವ್ರು ಇದು. ಮಾ ಸಿಗಾಕೊಂಡ್ಬಿಡ್ತೀನಿ ಅಂದರೆ ಸಿಗಾಕೊಂಡ್ಬಿಟ್ಟೆ, ಎಲ್ಲಿಂದ ಬಂದೆ ಮರ್ತೋದೆ. ಸೊ ಫ್ಲ್ಯಾಟ್ ಆಗಿದೆ ಏರಿಯಾ, ಅಲ್ಲಿಗೆ ಹೋಗ್ಬೇಕು ನಾವು. ಆ ಫ್ಲ್ಯಾಟ್ ಏರಿಯಾ ಎಲ್ಲಿದೆ ನೋಡಬೇಕು.
ಇದೆ ಅಲ್ಲ. ಹಾಂ, ಫೈನಲಿ ಬಂದೆ ಆಚೆ. ನಡಿಯ, ಅದೇ ಸತ್ತು. ಅರೆ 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 ಹೋಯ್ತಾ? ಓಕೆ ಓಕೆ, ಬಂದೆ ಬಂದೆ ಬಂದೆ. ಈಗ ಮೇಲೆ ಹೋಗ್ಬಿಡೋಣ ವಿತೌಟ್ ಎನಿ ಟೈಮ್ ವೇಸ್ಟ್. ಮತ್ತೆ ಕೆ ಸೌಂಡ್ ಬರ್ತೈತೆ ನೋಡ್ರಿ. ಇಲ್ಲಿಂದ ಹೆವಿ ಡೀಪ್ ಇದೆ ಇದು, ಹೆವಿ ಅಂದರೆ ಹೆವಿ ಲಾಂಗ್ ಇದೆ ಇದು. ತೋರ್ಸಕ್ಕೆ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಈಗ ಮೇಲೋಗಿ ನಾನು ಒಂಚೂರು ಶುಗರ್ ಕೇನ್ದು ಅದು ಕೆಲಸ ಇದೆ, ಅದು ಮುಗಿಸ್ಬಿಡೋಣ. ಅದು ಮುಗಿಸ್ಬಿಟ್ರೆ ಮುಗೀತು, ಇನ್ನೇನು ಮಾಡಕ್ಕೆ ಇನ್ನೇನು ಬೇರೆ ಮಾಡೋಕ್ಕೆ ಕೆಲಸ ಇರಲ್ಲ ಅಷ್ಟೇ, ಮುಗಿಸ್ಬಿಡೋಣ ಅಷ್ಟೇ. ಅಲ್ಲ ಇಲ್ಲ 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 ಇಲ್ಲ, ಇಲ್ಲೊಂದು ಸ್ಟೇರ್ಸ್ ಹಾಕ್ಬೇಕು ಗುರು. ಸ್ಟೇರ್ಸ್ ಹಾಕಿದ್ರೆ ಈಸಿಯಾಗಿ ಹತ್ಬೋದು. ಇಲ್ಲಿ ನೋಡ್ರಿ, ಜಂಪ್ ಮಾಡಿ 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 ಹತ್ಬೇಕು. ಓಕೆ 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 ಓಕೆ, ಹೋಗೋಣ ಮುಂದೆ, ಹೋಗೋಣ ಮುಂದೆ, ಮೇಲೆ ಹೋಗೋಣ, ಮೇಲೆ ಹೋಗೋಣ, ಮೇಲೆ ಹೋಗೋಣ, ಮೇಲೆ ಹೋಗೋಣ. ಡಗ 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 ಡಗ. ಸಾಂಗ್ ಚೆನ್ನಾಗಿದೆಯಲ್ಲ ಗೈಸ್? ಸರಿಗಮಪಗೆ ಹೋಗ್ಬೋದಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಹ್, ಬಂದೆ ಫೈನಲಿ ಮೇಲೆ. ಈಗ ಇಲ್ಲಿಂದ ಹತ್ತಿ ಹೋಗೋದಷ್ಟೇ ಬಾಕಿ ಓವರ್ ವರ್ಲ್ಡಿಗೆ. ಆ ಇದೊಂಚೂರು ಪ್ರಾಬ್ಲಮ್ ಗೈಸ್, ನಾನು ನಮ್ಮ ಮನೆಗೆ ಹೋಗ್ತಿಲ್ಲ ನೋಡ್ರಿ. ಇಲ್ಲಿಂದ ನಾನು ಮ್ಯಾಟ್ರಿಕ್ಸ್ ಬ್ರೋ ಅವ್ರ ಮನೆಗೆ ಬರ್ತಿದ್ದೀನಿ. ಇದೊಂಚೂರು ಪ್ರಾಬ್ಲಮ್ ಆಗಿಬಿಟ್ಟಿದೆ, ಯಾಕಂದ್ರೆ ಹತ್ತತ್ರ ಅವಲ್ಲ ನೆದರ್ಪೋಟಲ್ಲು, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗ್ತಾ ಇದೆ ಅದು. ಸೊ ಯಾರೋ ಬಂದವ್ರು ವರ್ಲ್ಡಿಗೆ, ಅವರು ಬಂದವರೇ ಇರಲಿ. ಸೊ ನಾನೊಂದು ಒಳ್ಳೆ ನೋಡ್ರಿ ಸಂಜೆ ಓ ಹೋಗೇ ಬಿಟ್ರ. Okay, no problem. ಇಲ್ಲಿ ಹೋಗ್ಬಿಟ್ಟು ನಾವು ಒಂಚೂರು ಕೆಲಸ ಇದೆ, ಇದು ಮುಗಿಸೋಣ. ಇದು ನನಗೆ ಬೇಕು, ಎಸೆನ್ಷಿಯಲ್. ಇದು ವೇಸ್ಟ್ ಆಗೋದು, ಆಮೇಲೆ ಬೆಳೆಯೋದೇ ಇಲ್ಲ ಇದ್ಮೇಲೆ ಯಾರು ಯೂಸ್ ಮಾಡಿಲ್ಲ ಅಂದರೆ. ಸೊ ಇದನ್ನ ಯಾವ ಥರ ಕಟ್ ಮಾಡ್ಬೇಕಂದ್ರೆ ಇಲ್ಲಿಂದ ಕೆಳಗಡೆ ಒಂದು ಲೇಯರ್ ಬಿಟ್ಟು ಮೇಲಿಂದ ಒಂದೊಂದೇ ಕಟ್ ಮಾಡ್ಕೊಂಬರ್ಬೇಕು. ಅಯ್ಯೋ, ಇಲ್ಲಿ ಬಿದ್ದವಲ್ಲ, ಅದನ್ನು ಆಮೇಲೆ ಸರಿ ಮಾಡಿದ್ರೆ ಆಗೋಯ್ತು. ಸೊ ಈ ಥರ ಕಟ್ ಮಾಡೋಣ. ಇಲ್ಲಿ ಫುಲ್ ಈ ಥರ full. Yes, let's go. Full collect ಆಗಲಿ. ಇನ್ನು ಮೂರೇ ಸ್ಟ್ಯಾಕ್ ಕಲೆಕ್ಟ್ ಆಗಿರೋದು, ಹೆವಿ ಕಲೆಕ್ಟ್ ಆಗುತ್ತೆ ಇಲ್ಲಿ. ಕಲೆಕ್ಟ್ ಆಗು, ಕಲೆಕ್ಟ್ ಆಗು. ಇಲ್ಲಿ ಬಿದ್ದೈತೆ, ಇಲ್ಲಿ ಬಿದ್ದೈತೆ, ಇಲ್ಲಿ ಬಿದ್ದೈತೆ, ಇಲ್ಲಿ ಬಿದ್ದೈತೆ. ಎಷ್ಟೊಂದು ಕಡೆ ಉದುರಿಸ್ಬಿಟ್ಟಿದ್ದೀನಿ ನೀನು ಮರ್ತೋಗ್ಬಿಟ್ಟು. ಇಲ್ಲೇ ಇದೆ, ಇಲ್ಲ ಇದೆ, ಇಲ್ಲ ಇದೆ, ಇಲ್ಲಿ ಐತೆ ನೋಡ್ರಿ. ಈಗ ಇಲ್ಲೆಲ್ಲೆಲ್ಲೇ ಬಿಟ್ಟೈತಲ್ಲ, ಅಲ್ಲೆಲ್ಲೆಲ್ಲ ನಾವು ಫುಲ್ ಮಾಡಬೇಕು, ಫಿಲ್ ಮಾಡಬೇಕು. ಓಕೆ, ಇದು ಮೇಲೆ ಹೋಗಿ ಇದು ಕೆಳಗೆ ಬಟ್ ಟ್ವೆಂಟಿ ಏಯ್ಟಿಂದ ಫಿಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಮೂರು ಸ್ಟ್ಯಾಕ್ ಸಿಕ್ಕಿದೆ ಆಲ್ಮೋಸ್ಟ್ ನನಗೆ. ಸಾಕಾಗಿಲ್ಲ ಅಂದರೆ ಮೇಲೆ ಫ್ಲೋರಲ್ಲೂ ಐತೆ, ಅದಾದಮೇಲೆ ನೋಡೋಣ. ಹಾಂ, ಲೆಟ್ಸ್. ಓ, ಇಲ್ಲಿ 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 ಮಿಸ್ ಆಗಿದೆ, ಆಮೇಲೆ ಇಲ್ಲೆಲ್ಲ ಮಿಸ್ ಆಗಿದೆ. ಎಸ್, ಇನ್ನು ಬೆಜ್ಜಾನೇ ಆಯಿತು. ಪರ್ಫೆಕ್ಟು. ಓಕೆ, ಹೋಗ್ಬಿಟ್ಟು ಚೆಸ್ಟಿಗಿಟ್ಟು ಪರ್ರ ಅಂತ ಪರಾರಿ ಆಗೋಣ ಇಲ್ಲಿಂದ. ಇದು ಹೊಸ್ದಾಗಿ ಮಾಡಿದ್ದೆ, ನೋಡಿಲ್ಲ ಅನ್ಸುತ್ತೆ. ಲಾಸ್ಟ್ ಸ್ಟ್ರೀಮಲ್ಲಿ ಇತ್ತು ಅನ್ಸುತ್ತೆ, ಇಲ್ಲ ಮರ್ತೋಗಿದ್ದೀನಿ. ಇಲ್ಲ ಪೇಪರ್ ಇಟ್ಟಿದ್ದೆ. ಇದು ಬ್ಯಾಂಬು ಬೇಡ. ಕರೆಕ್ಟು, ಬ್ಯಾಂಬು ಆಚೆ ಹಾಕಿದ್ದೀನಿ, ಅದೆಷ್ಟು ಬೆಳೆದಿದೆ ನೋಡ್ಬೇಕು. ಪೇಪರ್ ಎಲ್ಲ ಇಟ್ಟಿದ್ದೆ ಎಲ್ಲಾದ್ರು, ಯಾರೋ ಎತ್ತವ್ರೆ ಪೇಪರು. ಪೇಪರ್ ಇಲ್ಲ ನಂದ್ರಲ್ಲಿ. ಅರೇ ಬುಕ್ಸು ಕಳ್ತನ ಮಾಡೋರಲ್ಲ ಗೈಸ್ ಯಾರೋ. ಬುಕ್ಸು ಇಲ್ಲ, ಪೇಪರ್ ಒಂದು ಚೆಸ್ಟ್ ಫುಲ್ ಇತ್ತು, ಅದು ಇಲ್ಲ. ಓ.
ಅರೆ ರೇ ಅರೆ ರೇ, ಬುಕ್ಸ್ ಐತೆ. ಬುಕ್ಸ್ ಇಟ್ಕೊಂಡು ಏನು ಮಾಡಲಿ, ನಂಗೆ ಪೇಪರ್ ಬೇಕಿತ್ತು. ಆಲ್ಮೋಸ್ಟ್ ಒಂದು ಚೆಸ್ಟ್ ಮಾಡಿಟ್ಟಿದ್ದೆ ಗಾಯ್ಸ್ ಬುಕ್ಸು, ಅದು ಇಲ್ಲ, ಎತ್ಬಿಟ್ಟವ್ರೆ. ಏ ಪೇಪರ್ ಮಾಡೋಣ, ಏನು ಮಾಡೋದು. ಎಷ್ಟಾಯಿತು? ತ್ರೀ ಸ್ಟ್ಯಾಕ್ ಆಯಿತು. ಇದನ್ನು ಇಲ್ಲಿಡೋಣ, ಈ ಚೆಸ್ಟಲ್ಲಿ ಈ ಚೆಸ್ಟಲ್ಲಿ ಇಡೋಣ. ನಾನು ಪೇಪರ್ ಇಟ್ಟಿದ್ದೆ, ನಂಗೆ ಗೊತ್ತಿದೆ, ಇನ್ನೂ ಮಿಕ್ಕಿತ್ತು, ಆದರೆ ಇವಾಗಿಲ್ಲ. ಓಕೆ, ನೋ ವರೀಸ್, ಬೇಜಾನ್ ಸಿಕ್ತಿನ್ನು ನನಗೆ ತ್ರೀ ಸ್ಟ್ಯಾಕು. ಫುಡ್ ಇದೆಯಾ? ಓ ಫುಡ್ ಇದೆ ಇಲ್ಲ, ನಾನು ಇಲ್ಲ ಅಂದ್ಕೊಂಡಿದ್ದೆ. ಓಕೆ, ಇಲ್ಲಿ ನೋಡ್ರಿ, ತ್ರೀ ಸ್ಕ್ಯಾಪು ನೆದರೈಟ್ ಇಂಗಾಟ್ ಇಲ್ಲ ಅಂದ್ಕೊಂಡೆ, ಐತೆ. ಇದು ನನಗೆ ಅದು ಹೊಸ ಅಪ್ಡೇಟ್ ಬಿಟ್ಟವರಲ್ಲ, ಏನಕ್ಕಾದ್ರೂ ಬಿಟ್ಟರೋ ಇವರು ಮೈನ್ಕ್ರಾಫ್ಟರ್ ಗೊತ್ತಿಲ್ಲ. ಅದು ಬೇಕು ನನಗೆ. ಏನದು ಡೈಮಂಡ್ ಆರ್ಮರಿಂದ ನೆದರೈಟಿಗೆ ಕನ್ವರ್ಟ್ ಆಗೋದು, ಅದೇನೋ ಸಿಗುತ್ತಲ್ಲ ಗುರು ಸ್ಮಿತಿಂಗ್ ಟೇಬಲಿಂದ, ಅದ್ರ ನೇಮ್ ಏನು ಗುರು, ಏನೋ ಒಂದು ಒಂದು ಪೇಪರ್ ಥರ ಸಿಗುತ್ತೆ, ಅದು ಬೇಕು ನನಗೆ. ಅದ್ರಿಲ್ಲ ಅಂದರೆ ಆಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ನೆದರೈಟ್ ಇಂಗಟ್ಟು. ಯಾ, ಅದನ್ನು ಮಾಡೋಣ. ಸೊ ಗೈಸ್, ಇವತ್ತಿನ ವಿಡಿಯೋಗೆ ಇಷ್ಟೇ. ಮುಗ್ಸೋ ಮುಂಚೆ ಇವನ್ನ ಹೊಡಿಯೋಣ, ಹೊಡಿಬೇಕನ್ನಿಸ್ತಿದೆ. ಬರ ಬರ ಬರ, ಇಲ್ಲೇ ಬರ. One v one, one v one, ಬೇಗ ಬಾ ಬೇಗ ಬಾ. ಮಾಯನೇ ಆಗ್ತಾನೆ. ಮ್ಯಾಜಿಕ್ ಎಲ್ಲ ಯೂಸ್ ಮಾಡಬಾರ್ದು ನೀನು. ಒನ್ ವಿ ಒನ್ ಬಂದರೆ ಪಿ ವಿ ಪಿಗೆ ಆರಾಮಾಗಿ ಬರಬೇಕು. ಬಾ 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 ಬಾ, ಇಲ್ಲಿ ಕೊಟ್ನಾ? ಕೊಟ್ಟಿಲ್ಲ ಬಡ್ಡಿ ಮಗ. ಓಕೆ ಗೈಸ್, ನೋಡೋದ್ರಲ್ಲ ಇವತ್ತಿನ ವಿಡಿಯೋ ಮೈನ್ಕ್ರಾಫ್ಟಲ್ಲಿ ಇದಾಗಿತ್ತು. ಸೊ ಎಷ್ಟೊಂದು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಅದೊಂದು ಚೂರು ಕೆಲಸ ಇದೆಲ್ಲ ಅದನ್ನು ಮುಗಿಸಿದ್ವಿ. ಪೇಪರ್ ಎಲ್ಲ ಎಷ್ಟೊಂದು ಸಿಕ್ತು. ಯಾ, ನನ್ನ ಪೇಪರ್ ಕಳೆದೋಗಿದೆ, ನೋ ವರೀಸ್, ಈಸಿಯಾಗೆ ಸಿಗುತ್ತೆ. ಫಾರ್ಮ್ ಎಲ್ಲ ಮಾಡಿದೀವಲ್ಲ, ಈಸಿಯಾಗೆ ಸಿಗುತ್ತೆ. ಜೊತೆಗೆ ಎನ್ಚಾಂಟ್ಮೆಂಟ್ ಮಾಡಿ ನನ್ನ ಎಕ್ಸ್ ಪಿ ಎಲ್ಲ ಹೋಗಿದೆ. ಎಕ್ಸ್ ಪಿ ಫಾರ್ಮು ಮಾಡಿದ್ದಾರೆ ಹೊಸದು, ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಇవి ಮಸ್ತಾಗಿ ಮಾಡಿದ್ದಾರೆ. ಸೊ ಯಾ, ಮುಗಿಸ್ಬಿಟ್ಟು ಸೊ ಇವತ್ತಿನ ವಿಡಿಯೋಗೆ ಇಷ್ಟೇ ಅಂತ ಹೇಳ್ತಾ ನನ್ನ ನೆದರೈಟ್ ಇಂಗಟ್ಟು ಎಲ್ಲ ತೋರಿಸಿದ್ದೆ ನಿಮಗೆ. ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ ಏನೇನು ಬಿಲ್ಡ್ ಆಗಿದೆಯೋ ಇದು ಮೈನ್ಕ್ರಾಫ್ಟ್ ವರ್ಲ್ಡಲ್ಲಿ. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು. ಎನಿವೆ ಗೈಸ್, ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.